ನೋಡಿ, ಹೊಳೆಯಲ್ಲಿ ನೀರು ಸ್ವಲ್ಪ ಇದೆ ನೋಡಿ. ಇಲ್ಲಿ ನೋಡಿ ಕಾಣಿಸ್ತದೆ. ನಾವೀಗ ಇಲ್ಲಿಗೆ ಹೋಗ್ಬೇಕು ಈಗ, ಹೊಳೆ ಮಧ್ಯದಲ್ಲಿ ಅಲ್ಲಿ ಹೋಗೋಣ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕೊಂಡಗ ತೆಗೋದು ಹೇಗೆ ಅಂತ ನೋಡುವ. ದೊಡ್ಡ ಬಳಚಿ ಬರ್ತಲ್ಲ, ಅದು ಕೊಂಡಗ ಅಂತ ಹೇಳ್ತಾರೆ. ಅದನ್ನು ತೆಗೋದು ಅಲ್ಲಿ ಎಲ್ಲಿ ಸಿಗ್ತದೆ ಅಂತ ನೋಡ್ಕೊಂಡು ಬರುವ ಈಗ. ಈಗ ನೋಡಿ, ನಾವು ಇಲ್ಲಿ ನೋಡಿ ಹೊಳೆ ಇದು. ಹೊಳೆಯಲ್ಲಿ ನೀರಲ್ಲಿ ಇಲ್ಲ, ಈಗ ಇಳಿತಾಗಿದೆ, ನೀರಿಲ್ಲ, ಖಾಲಿಯಾಗಿದೆ. ನೋಡುವ ಈಗ ಅಲ್ಲಿ ಕೊಂಡಗ ತೆಗೋದು ಹೇಗೆ ಅಂತ ನೋಡುವ. ನೋಡಿ, ಹೊಳೆಯಲ್ಲಿ ನೀರಿಲ್ಲ, ಇಳಿತಾ ಇದೆ ಇದು. ನೋಡಿ, ಇಲ್ಲಿ ಹಿಂಡೆಲ್ಲ ಇದೆ ಸೈಡಲ್ಲಿ ಸೈಡಲ್ಲಿ ಹಿಂಡೆಲ್ಲ ನಮ್ಗೆ ಕೊಂಡಗ ಸಿಗ್ತದೆ. ಕೊಂಡಗ ಅಂತಂದರೆ ಬಳಚು, ಕೆಲವು ಮೊಳವೆ ಅಂತ ಹೇಳ್ತಾರೆ. ಅದೇ ದೊಡ್ಡ ದೊಡ್ಡ ಇರ್ತದೆ ನೋಡಿ. ನೋಡಿ, ಇಲ್ಲಿ ನಮ್ಮ ತಂದೆ ತೆಗಿತಾ ಇದ್ದಾರೆ ಇಲ್ಲಿ.
ನೋಡಿ, ಮುಳ್ಳಿನ ಗಿಡ ಇದೆ ರಾಶಿ. ಇದು ತೆಗೆಯೋದು ಆದಷ್ಟು ಸುಲಭ ಅಲ್ಲ ಇದು. ಅಂಗಡಿ ಮುಳ್ಳೆಲ್ಲ ಚುಚ್ತದೆ ಅಂಗಡಿ. ಇದು ಮುಳ್ಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಗಿಡ ಎಲ್ಲ ಕಡ್ಕೊಂಡು ತೆಗಿಬೇಕಾಗ್ತದೆ ನೋಡಿ.
ಸುಮಾರದಿಲ್ಲ ಅಲ್ಲ,
ಹಾಂ, ಅದಕ್ಕೆ ನಿಂಗೆ ತಕರ್ದೆ ಒಂದೇ ಕಡೆ ಚೆನ್ನಾಗಿ ಸಿಗ್ತಿದೆ.
ಯಪ್ಪ,
ಅವ್ರು ಒಂದೇ ಕಡೆ ನಿಂತ್ಕೊಳ್ಳಿ. ನಾನು
ಮೊದಲು ಬರಲ್ಲ ಇತ್ತಲ್ಲ.
ಇದು ಬರಲ್ಲ ಐತೆ ಅಂತ ಕೊಡದೆ ನಾನು ಬಂದೆ.
ನೋಡಿ, ಈ ಥರ ಹಿಂಡು ಒಳಗಡೆ ಇರುತ್ತದೆ ಇದು. ಕ್ಲೀನ್ ಮಾಡ್ಕೊಂಡು ತೆಕ್ಕೊಳ್ಬೇಕು. ಅದೇ ನಾವು ಇದಕ್ಕೆಲ್ಲ ಚಿಪ್ಪಿ, ನಮ್ಮ ಕುಮಟಾ ಸೈಡೆಲ್ಲ ಚಿಪ್ಪಿಕಲ್ಲು ಅಂತ ಹೇಳ್ತಾರೆ. ಕೆಲವರು ಕುಂದಾಪುರ ಆ ಕಡೆ ಸೈಡಲ್ಲೇ ಮೊಳವೆ ಅಂತಾರೆ. ಹಾಗೆ ನಾವು ಹೆಚ್ಚಿನದಾಗಿ ನಮ್ಮ ಆಡು ಭಾಷೆಯಲ್ಲಿ ಬೆಳಚು ಅಂತ ಹೇಳ್ತಾರೆ. ಇದೇ ಇದು ಸ್ವಲ್ಪ ದೊಡ್ಡ ಆಗ್ತದಲ್ಲ, ಹಾಗೆ ದೊಡ್ಡ ಇರೋದ್ರಿಂದ ಕೊಂಡಗ ಅಂತ ಹೇಳ್ತಾರೆ. ಕೊಂಡಗ ಕೊಂಡಗ ಬೆಳಚು ಅಂತ ಹೇಳ್ತಾರೆ ಇದಕ್ಕೆ. ನೀವು ಇದನ್ನು ಸಾರು ಮಾಡ್ಬೋದು ಅಥವಾ ಪಲ್ಯ ಮಾಡ್ಬೋದು. ಒಳ್ಳೆ ಟೇಸ್ಟ್ ಆಗುತ್ತೆ, ಒಳ್ಳೆ ಇರ್ತದೆ ಇದು. ಹಾಗೆ ಮಾಂಸನೂ ಸ್ವಲ್ಪ ದೊಡ್ಡದಿರುತ್ತೆ ಹೇಳಿ. ನೀವು ಬೇಯಿಸಿದ ಬೇಯಿಸ್ಕೊಂಡು ಅದನ್ನು ಕಟ್ ಮಾಡಿ ನಾಲ್ಕು ಪೀಸ್ ಮಾಡಿ ಹಾಕ್ಬೋದು. ಒಳ್ಳೆ ರುಚಿ ಚೆನ್ನಾಗಿರುತ್ತೆ ಹೇಳಿ.
ಕಡಿದ್ರೆ ಮತ್ತೆ ಇರುವುದಿಲ್ಲ. ಇಲ್ಲ, ತೆಗೀಲಿಲ್ಲ ಅಲ್ಲೇ ಅಲ್ವಾ?
ಹಾಂ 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 ನೀ ಇಲ್ಲಿ ನೀರು ಇರ್ತಲ್ಲ ಬಾಕಿ ಟೈಮ್ಗೆ?
ಒಂದು ಸೇರಿ ಕೊಡಿಲ್ಲ ಇದು ಮತ್ತೆ ಅಲ್ವಾ?
ಹಾಂ, ನೀರು ಫುಲ್ ಇರ್ತದೆ ಇಲ್ಲಿ.
ಹ್ಞೂ, ಒಂದಂತ ಮುಗೀತು.
ಇಲ್ಲೇ ಇಷ್ಟು ಸಿಕ್ತಲ್ಲ ಒಂದು ಜಾಗದಲ್ಲ ಅಲ್ಲ,
ಒಂದೇ ಹೌದು, ಒಂದೇ. ನಿಂಗೆ ಅದಕ್ಕೆ ತೋರಿಸಿದ್ದು ನೋಡ, ತೋರಿಸ್ಬೋದು ನೀನು ಹಿಡಿಯೋದು. ಮತ್ತು ಅನವಶ್ಯ ಮಾತಾಡೋಕ್ಕಿಲ್ಲ.
ಲೆಕ್ಕ ಮಾಡಲಿಲ್ಲ ಅಲ್ಲ,
ಲೆಕ್ಕ ಮಾಡಲ್ಲ, ಗಾಡಿ ತೊಳಿಬೇಕು, ಲೆಕ್ಕ ಮಾಡುವ.
ನಮಗೆ ಒಂದೇ ಕಡೆಗೆ ಇಷ್ಟು ಸಿಕ್ತು ಈಗ. ಅದಂತೂ ಸ್ವಲ್ಪ ತೆಗಿತಾ ಇದ್ದಾರೆ.
ಆ ಬದಿಯಲ್ಲಿ ಬದುಕಿದ್ದ ಕೈ ಜಾರ್ತಿದೆ, ಬಿಸಿಲ ಮತ್ತು ಕೈ ಜಾರ್ತಿದೆ.
ಬಿಸಿಲೇ ಇಲ್ಲ ಅಲ್ಲ.
ಅದು ಇದು ಒಂದು ಸಿಕ್ತು. ನಾನೀಗ
ನೋಡಿ, ಇದು ಸ್ವಲ್ಪ ಸಣ್ಣ ಸಣ್ಣದು ಮತ್ತು ದೊಡ್ಡಾಗ್ತದೆ ಬೆಳಚು.
ತೋರಿಸ್ತಾ ಇರ್ತಾರೆ.
ಬಾಟ್ಲ್ ಬಾಟ್ಲಿ ರಾಶಿ ಇದೆ. ಎಲ್ಲಾಯ್ತಾ?
ಅಲ್ಲಿ ಮೇಲೆ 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 ಮತ್ತೆ ಅಲ್ಲಿ ಮೇಲೆ ನೀ ಕೈ ಕತ್ತಿ ಮುಂದಕ್ಕೆ, ಅಲ್ಲಿ ಮೇಲೆ ಹಾಕು, ಮತ್ತೆ ಒಳಗೆ ಒಳಗೆ ಮೇಲೆ ಮೇಲೆ ಈ ಕಡೆ. ಹಾಂ ಹಾಂ ಅದೇ.
ಇಲ್ಲ, ಸಾಕು ಸಾಕು ಬಿಡು. ಸ್ವಲ್ಪ ತೊಳ್ಕೊಳ್ಳೋದು ಇದು, ಸ್ವಲ್ಪ ತೊಳ್ಕೊಂಡು ಹೋಗುವ, ಏನಂದರೆ ಮಣ್ಣು ಜಾಸ್ತಿ ಇದೆ ಇದರಲ್ಲಿ.
ನಮಗೆ ತಗೊಂಡೋಗ್ಲಿಕ್ಕೆ ವೇಟ್ ಕಡಿಮೆ ಆಗ್ತದೆ. ನೋಡಿ ಎಷ್ಟು ಬೆಳಚಾಗಿದೆ ಈಗ. ನೋಡಿ ಇದರಲ್ಲಿ ಸಣ್ಣದುಂಟು ನೋಡಿ, ಇದು ಇಷ್ಟು ಸಣ್ಣ ನೋಡಿ, ಇಷ್ಟು ಸಣ್ಣ ಇದೆ. ಇದೇ ಬೆಳಚು ದೊಡ್ಡ ಆಗ್ತದೆ ನೋಡಿ, ಇಷ್ಟು ದೊಡ್ಡವರೆಗೂ ಆಗ್ತದೆ ನೋಡಿ. ಇದೇ ಬೆಳಚು ನೋಡಿ, ಸಣ್ಣ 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 ಸೈಜ್ ಇದೆ ಇದು. ಇದೇ ಬೆಳಚು ಎಷ್ಟು ದೊಡ್ಡ ಆಗ್ತದೆ ನೋಡಿ, ಇಷ್ಟು ದೊಡ್ಡವರೆಗೆ ಅದು ಇನ್ನೂ ದೊಡ್ಡ ಆಗ್ತದೆ. ಅದು ನಮ್ಗೆ ಅದು ಸಿಗಲಿಲ್ಲ, ಇನ್ನೂ ದೊಡ್ಡ ಸಿಗಲಿಲ್ಲ. ಕೆಲವೊಂದು ಸಲ ಸಿಗ್ತದೆ ಇದು, ಇಷ್ಟು ಇದಕ್ಕೂ ದೊಡ್ಡ ಆಗ್ತದೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಣ್ಣ ಎಷ್ಟು ಬೆಳಚು.